ಗುರುಗಳೇ, ಇಲ್ಲಿ ಕರ್ನಾಟಕದಲ್ಲಿ ವಿಶೇಷವಾಗಿ ಬೆಜ್ಜವಳ್ಳಿಯಲ್ಲಿ ನಾವು ಹಲವಾರು ವಿಚಾರಗಳನ್ನು ಕೇಳ್ತಾ ಇದ್ದೀವಿ ಇತ್ತೀಚಿನ ದಿನಗಳಲ್ಲಿ. ಈ ಒಂದು ದೇವಸ್ಥಾನದ ಬಗ್ಗೆ ಮಹತ್ವತೆ ಅಥವಾ ಇತಿಹಾಸ ಏನಾರಿದ್ರೆ ನಿಮ್ಮಲ್ಲಿ ದಯವಿಟ್ಟು ಹಂಚಿಕೊಳ್ಳಿ ಸ್ವಾಮೀಜಿ.
ತೀರ್ಥಹಳ್ಳಿ ಬಹಳ ವಿಶೇಷವಾದ ಒಂದು ತೀರ್ಥಕ್ಷೇತ್ರ. ಅಲ್ಲಿ ತೀರ್ಥ ರಾಮೇಶ್ವರನ ದೇವಸ್ಥಾನ ತೀರ್ಥಹಳ್ಳಿಯಲ್ಲಿ ಇದೆ. ಈ ಪರಶುರಾಮನ ಕಥೆಯನ್ನು ಕೇಳುವಾಗ ಪರಶುರಾಮ ತನ್ನ ತಂದೆಯ ಮಾತನ್ನು ಕೇಳಿ ತಾಯಿಯ ಶಿರಚ್ಛೇದವನ್ನು ಮಾಡಿದ್ದಾನೆ ಅಂತ ಹೇಳಿ ಬರ್ತದೆ. ಆ ಥರ ಮಾಡಿದ ಮೇಲೆ ಆ ಕತ್ತಿಯಲ್ಲಿ ಇರುವಂಥ ಆ ನೆತ್ತರನ್ನು ಇಲ್ಲಿ ತೀರ್ಥಹಳ್ಳಿಯ ತುಂಗಾ ನದಿಯಲ್ಲಿ ಬಂದು ಅದನ್ನು ತೊಳೆದ ಅಂತೇಳಿ ಒಂದು ಕಥೆ ಇದೆ. ಈ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ರಾಮೇಶ್ವರ ಇದ್ದಾನೆ ಅಂತೇಳಿ, ಅದಕ್ಕೆ ತೀರ್ಥ ರಾಮೇಶ್ವರ, ತೀರ್ಥಹಳ್ಳಿ ರಾಮೇಶ್ವರ ದೇವಸ್ಥಾನ ಅಂತೇಳಿ. ರಾಮೇಶ್ವರ ಇರೋದು ತಮಿಳುನಾಡಿನ ದೊಡ್ಡ ತುದಿಯಲ್ಲಿದೆ. ಆದರೆ ಅದೇ ರಾಮನ ಈಶ್ವರ ಈ ತುಂಗೆಯ ದಡದಲ್ಲಿ ಇಲ್ಲಿ ಇದ್ದಾನೆ ಅಂತ ಹೇಳಿ ಆ ರಾಮೇಶ್ವರ ಬಹಳ ವಿಶೇಷವಾಗಿದೆ. ಈ ರಾಮೇಶ್ವರ ತೀರ್ಥಹಳ್ಳಿಯ ಪಕ್ಕದಲ್ಲೇ ಬೆಜ್ಜವಲ್ಲಿ ಅಂತ ಹೇಳಿ ಒಂದು ಸಣ್ಣ ಒಂದು ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಅಯ್ಯಪ್ಪ ನೆಲೆಸಬೇಕಂತ ಆಸೆ ಪಟ್ಟು ಅಲ್ಲಿ ಬಂದು ನೆಲೆಸಿದ್ದಾನೆ. ಅಯ್ಯಪ್ಪನನ್ನ ವರ್ಷಕ್ಕೆ ಒಮ್ಮೆ ಜನವರಿ ಹದಿನಾಲ್ಕನೇ ತಾರೀಕು ಶಬರಿಮಲೆಯಲ್ಲಿ ಯಾವ ರೀತಿಯಲ್ಲಿ ಅಯ್ಯಪ್ಪನ ಉತ್ಸವ ನಡೀತದೆ, ಅದೇ ರೀತಿಯಲ್ಲಿ ತಿರುವಾಭರಣ ದರ್ಶನ ಅಲ್ಲಿ ಬೆಜ್ಜವಲ್ಲಿಯಲ್ಲಿ ಆಗುತ್ತೆ. ತಿರುವಾಭರಣ ಬರುವ ಸಮಯದಲ್ಲಿ ಆಕಾಶದಲ್ಲಿ ಗರುಡ ಪ್ರದಕ್ಷಿಣೆ ಶಬರಿಮಲೆಯಲ್ಲಿ ಆಗುವ ರೀತಿಯಲ್ಲೇ ಬೆಜ್ಜವಲ್ಲಿಯಲ್ಲಿ ಆಗುತ್ತೆ. ಲಕ್ಷಾಂತರ ಜನ ಅವತ್ತು ಇಡೀ ಕರ್ನಾಟಕದ ಮತ್ತು ದೇಶದ ನಾನಾ ಕಡೆಗಳಿಂದ ಈ ಶಬರಿಮಲೆಗೆ ಹೋಗ್ಲಿಕ್ಕೆ ಆಗದೇ ಇದ್ದವರು ಮಾಲೆ ಧರಿಸಿ ಇರುಮುಡಿ ತಗೊಂಡು ನಂತರ ಶಬರಿಮಲೆ ಯಾತ್ರೆ ಮಾಡೋಕ್ಕಾಗದೇ ಇದ್ದವರು, ಆಮೇಲೆ ಅನಾನುಕೂಲದಿಂದ ಶಬರಿಮಲೆಗೆ ಹೋಗೋಕ್ಕಾಗದೇ ಇರೋರು, ಇವರೆಲ್ಲರೂ ಜನವರಿ ಹದಿನಾಲ್ಕನೇ ತಾರೀಕು ಬೆಜ್ಜವಲ್ಲಿ, ಶಿವಮೊಗ್ಗದಿಂದ ನಲವತ್ತೆಂಟು ಮೈಲಿ ಆಚೆ ಇದೆ, ನಲವತ್ತೆಂಟು ಕಿಲೋಮೀಟರ್ ಆಚೆ ಇದೆ. ತೀರ್ಥಹಳ್ಳಿಯಿಂದ ಹತ್ತು ಕಿಲೋಮೀಟರ್ ಈಚೆ ಇರುವಂಥ ಆ ಬೆಜ್ಜವಲ್ಲಿಯಲ್ಲಿ ಉತ್ಸವ ನೋಡೋಕ್ಕೆ ಸೇರ್ತಾರೆ. ಅವತ್ತಿನ ದಿನ ಅಲಂಕಾರ, ಆರಾಧನೆ, ಪೂಜೆ ವಿಜೃಂಭಣೆಯಾಗಿ ನಡೀತದೆ. ಅವತ್ತಿನ ದಿನ ಅಲ್ಲಿ ಪಲ್ಲಕ್ಕಿ ಉತ್ಸವ ಬಹಳ ವಿಶೇಷವಾಗಿ ನಡೀತದೆ. ಅಯ್ಯಪ್ಪ ಕೇಳಿದ ವರಗಳನ್ನೆಲ್ಲ ಆ ದಿನ ನೀಡ್ತಾನೆ. ಬಹಳ ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ, ಕೇರಳದಲ್ಲೇ ಇಲ್ಲ ಒಂದು ಅಯ್ಯಪ್ಪನಿಗೆ ಅಂತೇಳಿ ಎಲ್ಲ ದೇವರಿಗೂ ಒಂದೊಂದು ಪೀಠ ಇದೆ. ನೀವು ಗೊತ್ತಿದ್ದಂಗೆ ಅಲ್ಲಿ ಉಡುಪಿಯಲ್ಲಿ ಪೇಜಾವರ ಶ್ರೀಗಳಿದ್ದಾರೆ, ಅವ್ರಿಗೊಂದು ಪೀಠ ಇದೆ. ಅಷ್ಟ ಮಠಗಳಲ್ಲಿ ಇದ್ದಾವೆ. ನಮ್ಮಲ್ಲಿ ಈ ಕಡೆ ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಗಡೆಯರು ಅಂತ ಹೇಳಿ ಅವರಿಗಂತ ಒಂದು ಪೀಠ ಇದೆ. ಅದೇ ರೀತಿಯಲ್ಲಿ ಎಲ್ಲ ಕಡೆಗಳಲ್ಲಿ.
ನಿಮಗೆ ಎಲ್ಲ ಗುರುಮಾರ್ಗಗಳಲ್ಲಿ ಇದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಎರಡು ಸಾವಿರದ ಮಠ, ಚಿತ್ರದುರ್ಗದಲ್ಲಿರುವಂಥ ಮಠ, ಬಾಳೆಹೊನ್ನೂರಲ್ಲಿರೋ ಮಠ, ಆದಿಚುಂಚನಗಿರಿ ಮಠ, ಇಲ್ಲೆಲ್ಲ ಪೀಠಾಧಿಪತಿಗಳಿದ್ದಾರೆ. ಒಂದು ಅಯ್ಯಪ್ಪನಿಗೆ ಆಸೆ ಆಯ್ತಾ ಏನೋ, ಸಂತೋಷ್ ಗುರೂಜಿ ಅಂತೇಳಿ ಒಬ್ಬ ಶ್ರೇಷ್ಠವಾದ ಒಬ್ಬ ಡಾಕ್ಟ್ರು ಒಬ್ಬರು ಅಲ್ಲಿ ಶಿವಮೊಗ್ಗದಲ್ಲಿ ಬಡಬಗ್ಗರಿಗೋಸ್ಕರ ಅವರ ಔಷಧಿಗಳನ್ನು ನೀಡ್ತಾ ಇದ್ರು. ಎರಡು ರೂಪಾಯಿ ಒಂದು ರೂಪಾಯಿ ತಗೊಂಡು ಔಷಧಿ ನೀಡ್ತಾ ಇದ್ರು. ಆ ಸಂತೋಷ್ ಗುರುಜಿ ಅವರ ತಂದೆ ಆ ಬೆಜ್ಜವಳ್ಳಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮುಖ್ಯಸ್ಥರು. ಒಂದು ದಿನ ಸಂತೋಷ್ ಗುರೂಜಿ ಅವರ ಮನಸ್ಸಿಗೆ ಏನು ಬಂತು, ಅಯ್ಯಪ್ಪನ ಪ್ರೇರಣೆ ಅಥವಾ ಪೂರ್ವ ಜನ್ಮದ ಒಂದು ಅನುಗ್ರಹ, ಅವರಿಗೆ ಒಂದು ಪೀಠವನ್ನ ಮಾಡಿ ಅಯ್ಯಪ್ಪನ ಸೇವೆ ಮಾಡಬೇಕು ಅಂತ ಅನುಗ್ರಹ ಆಗಿದೆ. ಅದರಂತೆ ಅಲ್ಲಿ ಪೇಜಾವರ ಶ್ರೀಗಳು, ಕೂಡಲಿ ಶ್ರೀಗಳು ಅಂತ ಅವ್ರನ್ನೆಲ್ಲ ಕರೆಸಿ ಒಂದು ದೊಡ್ಡ ಒಂದು ಪೂಜೆಯನ್ನು ಮಾಡಿ ಅವರ ಸಮ್ಮುಖದಲ್ಲಿ ಅವರ ಆಶೀರ್ವಾದಗಳನ್ನು ಪಡೆದು ಅವರು ಆ ಸಂತೋಷ್ ಗುರೂಜಿಯವರು ಒಂದು ಹರಿಹರ ಪೀಠವನ್ನು ಸಹ ಅಲ್ಲಿ ಮಾಡಿದ್ದಾರೆ. ಹರಿಹರ ಪೀಠ ಆದ ನಂತರ ಅವರು ವೈದ್ಯಕೀಯ ನೆರವನ್ನು ಸಹ ಬಿಟ್ಟಿಲ್ಲ, ಬೆಂಗಳೂರಲ್ಲಿ ನೆಲೆಸಿದ್ದಾರೆ. ಹರಿಹರ ಪೀಠದ ಒಂದು ಸಂಸ್ಥಾನ ಅಲ್ಲಿ ಬೆಂಗಳೂರಲ್ಲಿದೆ. ಅಲ್ಲಿ ಇದ್ಕೊಂಡು ಜನಸೇವೆಯನ್ನ ಮಾಡ್ಕೊಂಡು ಬರ್ತಾರೆ. ಪ್ರತಿ ವರ್ಷ ಹದಿನಾಲ್ಕನೇ ತಾರೀಕು ಇಲ್ಲಿ ಅಯ್ಯಪ್ಪನ ಸೇವೆಯನ್ನ, ಪಟ್ಟಾಭಿಷೇಕವನ್ನು ಸಹ ಬೆಜ್ಜವಲ್ಲಿಯಲ್ಲಿ ನೆರವೇರಿಸ್ತಾರೆ. ತಿಂಗಳಿಗೊಮ್ಮೆ ಉತ್ತರ ನಕ್ಷತ್ರ ಪೂಜೆಗೆ ಬೆಜ್ಜವಲ್ಲಿಗೆ ಆ, ಸಂತೋಷ್ ಗುರೂಜಿಯವರು. ಅದೇ ರೀತಿಯಲ್ಲಿ ಜನವರಿ ಹದಿನಾಲ್ಕನೇ ತಾರೀಕು ಮಕರ ಸಂಕ್ರಾಂತಿಯ ದಿನ ಬಹಳ ಆಶ್ಚರ್ಯಕರವಾಗಿ ಅಲ್ಲಿ ತಿರುವಾಭರಣ ಸೇವೆ ನಡೀತದೆ. ಆ ಸಮಯದಲ್ಲಿ ಆಕಾಶದಲ್ಲಿ ಗರುಡ ಪ್ರದಕ್ಷಿಣೆ ಆಗುತ್ತೆ. ಆ ಗರುಡ ದರ್ಶನ ಮಾಡೋಕ್ಕೆ ಇಡೀ ರಾಜ್ಯ ತುಂಬ ಜನ ಅಲ್ಲಿ ಸೇರ್ತಾರೆ. ಅವತ್ತು ಬಹಳ ವಿಶೇಷವಾಗಿ ಅಷ್ಟು ಜನಕ್ಕೆ ಅಲ್ಲಿ ಅಲ್ಲಿ ಅನ್ನದಾನವನ್ನು ಸಹ ಮಾಡಲಾಗ್ತದೆ. ಆದ್ದರಿಂದ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ, ಗರುಡ ಸೇವೆಗೆ, ಪಲ್ಲಕ್ಕಿ ಉತ್ಸವಕ್ಕೆ ನೀವೆಲ್ಲರೂ ಜನವರಿ ಹದಿನಾಲ್ಕನೇ ತಾರೀಕು ಬೆಜ್ಜವಲ್ಲಿಗೆ ಆಗಮಿಸಬೇಕು ಅಂತ ಈ ಸಮಯದಲ್ಲಿ ನಾನು ಕೇಳ್ಕೊಳ್ತೀನಿ. ಬೆಜ್ಜವಲ್ಲಿ ಕರ್ನಾಟಕದ ಶಿವಮೊಗ್ಗದಿಂದ ನಲವತ್ತೆಂಟು ಕಿಲೋಮೀಟರ್ ತೀರ್ಥಹಳ್ಳಿ ಹೋಗುವ ದಾರಿಯಲ್ಲಿ ಇದೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಗುರುಗಳೇ, ನಿಮಗೂ ಬೆಜ್ಜವಳ್ಳಿಗೂ ಇರುವಂಥ ಒಂದು ನಂಟು.
ಬೆಜ್ಜವಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ನನಗೆ ಬಹಳ ಹೃದಯಪೂರ್ವಕವಾದ ಒಂದು ವಿಶೇಷವಾದ ನಂಟಿದೆ. ನಾನು ಶಬರಿಮಲೆಯಲ್ಲಿ ಯಾವ ಅಯ್ಯಪ್ಪನ ದರ್ಶನವನ್ನ ನಾನು ಮಾಡ್ತಾ ಇದ್ದೀನಿ, ಅದೇ ಅಯ್ಯಪ್ಪನನ್ನ ಎಲ್ಲ ಸಮಯದಲ್ಲೂ ಶಬರಿಮಲೆಯಲ್ಲಿ ನಾನು ಹೋಗಿ ದರ್ಶನ ಮಾಡೋಕ್ಕಾಗಲ್ಲ. ಅದೇ ಅಯ್ಯಪ್ಪ ಬೆಜ್ಜವಲ್ಲಿಗೆ ಬರ್ತಾನೆ. ಬೆಜ್ಜವಲ್ಲಿಯಲ್ಲಿ ಉಳಿದ ಸಮಯಗಳಲ್ಲೆಲ್ಲ ಇಲ್ಲೇ ಇರ್ತಾನೆ. ಅವನನ್ನ ನಾನು ದರ್ಶನ ಮಾಡಕ್ಕೆ ಹೋಗ್ತೀನಿ. ಅಯ್ಯಪ್ಪ ಶಬರಿಮಲೆಯಲ್ಲಿ ಇರೋ ಅಯ್ಯಪ್ಪನೇ ಬೆಜ್ಜವಲ್ಲಿಯಲ್ಲಿ ಇರ್ತಾನೆ. ಅವನೇ ನನಗೆ ಕಾಣುತ್ತಾನೆ. ಅವನ ದರ್ಶನವನ್ನೇ ನಾನು ಮಾಡ್ತೀನಿ. ಆ ದೇವಸ್ಥಾನದ ಗುರುವಾಗಿ ನನಗೆ ಅಯ್ಯಪ್ಪ ಕೆಲಸವನ್ನು ಸಹ ಕೊಟ್ಟಿದ್ದಾನೆ. ವರ್ಷಕ್ಕೊಮ್ಮೆ ಉತ್ಸವದಲ್ಲಿ ಅಯ್ಯಪ್ಪನ ಮೂರ್ತಿಯನ್ನ ಅಲ್ಲಿ ಗುರುಗಳಾಗಿರುವಂಥ ನನ್ನ ಶಿಷ್ಯರು ಹಾಗೂ ಬಹಳ ವಿಶೇಷವಾಗಿ ಸಂತೋಷ್ ಗುರೂಜಿಗೆ ಜನ್ಮ ನೀಡಿದಂತಹ ಆ ಪೂರ್ವಾಶ್ರಮದಲ್ಲಿ ಅವರ ತಂದೆಯಾಗಿದ್ದಂತಹ ಕೃಷ್ಣ ಶೆಟ್ಟರು ಅಲ್ಲಿದ್ದಾರೆ. ಅವರ ತಲೆಯ ಶಿರಸಿನ ಮೇಲೆ ಉತ್ಸವ ಮೂರ್ತಿಯನ್ನ ಪ್ರತಿ ವರ್ಷ ಹೋಗಿ ಎತ್ತಿ ಇಡುವಂತ ಒಂದು ಭಾಗ್ಯವನ್ನ ಅಯ್ಯಪ್ಪ ನೀಡಿದ್ದಾನೆ. ಆದ್ದರಿಂದ ಬೆಜ್ಜವಲ್ಲಿ ನನ್ನ ಜೀವನದಲ್ಲಿ ಒಂದು ಅಂಗವಾಗಿ ಇದೆ ಅಂದರೆ ಆಶ್ಚರ್ಯಪಡುವಾಗಿಲ್ಲ. ಸ್ವಾಮಿ ಶರಣ.